ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ತೊಂಬತ್ತೈದನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಹೆದರಿಕೆ ಆಗ್ತಿದೆಯಾ ನೇಹ? ಹೆದರಬೇಡ ಪುಟಿ, ಸುಹಾಸ ನಿಂಗೇನು ಹೊಸಬ ಅಲ್ವಲ್ಲ? ಈಗ ಸ್ವಲ್ಪ ಬೇಸರದಲ್ಲಿದ್ದರೂ ನಿನ್ನ ಮೇಲೆ ಪ್ರೀತಿ ಇದ್ದೇ ಇದೆ ತಾನೇ. ಸ್ವಲ್ಪ ಸಮಯ ಕೊಡು, ನಿಮ್ಮಿಬ್ಬರ ಮಧ್ಯ ಎಲ್ಲ ಸರಿ ಹೋಗುತ್ತೆ ಎಂದಾಗ ನೇಹ ಅಮಾಯಕಿಯಂತೆ ತಲೆ ಆಡಿಸಿದಳು. ಗರ ಬಡಿದವಳಂತೆ ಅಲ್ಲೇ ಕುಳಿತಿದ್ದ ವಾರುಣಿಯ ಕಡೆ ನೋಡಿದ ಲೀಲಾ, ಏನು ವಾರುಣಿ, ಮಗುಗೆ ಧೈರ್ಯ ಹೇಳೋದು ಬಿಟ್ಟು ನೀನೇ ಹೇಗೆ ಕೂತಿದ್ಯಾ? ಬಾ, ಮುಂದಿನ ಕೆಲಸ ನೋಡೋಣ ಎಂದು ನೇಹಾಳನ್ನು ಕರೆದುಕೊಂಡು ಹೊರಟರು. ವಾರುಣಿ ನೇಹ ಹೇಳಿದ ಸತ್ಯದ ಆಘಾತದಿಂದ ಇನ್ನೂ ಹೊರಗೆ ಬಂದಿರಲಿಲ್ಲ. ಅಲ್ಲೇ ಕಲ್ಲಾಗಿ ಕುಳಿತಿದ್ದಳು. ಒಂದೆರಡು ಹೆಜ್ಜೆ ಮುಂದಿಟ್ಟ ಲೀಲಾ, ಬಾ ವಾರುಣಿ, ಸಮಯ ಮೀರ್ ಹೋಗುತ್ತೆ ಎಂದು ನೇಹಾಳ ಭುಜ ಬಳಸಿ ಹಿಡಿದು ಮುಂದೆ ನಡೆದರು. ಸಮಯ ಮೀರ್ ಹೋಗ್ಬಿಟ್ಟಿದೆ ಅದಕ್ಕೆ, ನನ್ನ ಕ್ಷಮಿಸ್ಬಿಡಿ ಮನದಲ್ಲೇ ಅತ್ತಳು ವಾರುಣಿ. ಕೀ ಕೊಟ್ಟ ಗೊಂಬೆಯ ಹಾಗೆ ಲೀಲಾಳ ಹಿಂದೆ ನಡೆದಳು. ನೇಹಾಳನ್ನು ದೇವರ ಮುಂದೆ ಮಣೆಯ ಮೇಲೆ ಕೂರಿಸಿ ಅರಿಸಿನ ಕುಂಕುಮ ಹಚ್ಚಿದರು. ಪುಟ್ಟ ಫ್ರಾಕ್ ಹಾಕ್ಕೊಂಡು ಸುಹಾಸ ನನ್ನ ಜುಟ್ಟೆಳ್ದ ಅಂತ ಅಳುತ್ತಾ ಬರ್ತಿದ್ದ ಪುಟ್ಟ ಹುಡುಗಿನೇ ನೋಡ್ದಾಗಾಗ್ತಿದೆ ನಂಗಿನ್ನು. ನಿನ್ನೆ ಮೊನ್ನೆವರೆಗೂ ಇದೇ ಅಂಗಳದಲ್ಲಿ ಕುಂಟೆ ಬಿಲ್ಲೆ ಆಡ್ತಾ ಇದ್ದ ಹುಡುಗಿ ಇವತ್ತಾಗಲೇ ನಮ್ಮನೆ ಸೊಸೆ ಎನ್ನುತ್ತಾ ನೇಹಾಳ ಕೆನ್ನೆ ಸವರಿ ಕೈಯನ್ನು ತುಟಿಗೆ ಇಟ್ಟುಕೊಂಡರು. ಕಣ್ಣಲ್ಲಿ ಸಂತಸದ ಬಿಂದುಗಳು ಜಮೆಯಾಗುತ್ತಿದ್ದವು. ನಿನ್ನಳಿಯನ್ನು ಕರಿ. ಲೀಲಾ ಅವರಿಗೆ ಮಗನ ಮೇಲಿನ ಮುನಿಸು ಇನ್ನೂ ತಗ್ಗಿರಲಿಲ್ಲ. ಅತ್ತಿಗೆ, ಸುಹಾಸನ್ ಮೇಲೆ ಇನ್ನೂ ಕೋಪನಾ? ಅವಂದು ಏನು ತಪ್ಪಿಲ್ಲ ಬಿಡಿ ಅತ್ತಿಗೆ, ವಾರುಣಿ ಪ್ರಯಾಸದಿಂದ ಹೇಳಿದಳು. ಸುಮ್ಮನಿರು ವಾರುಣಿ, ನೀನು ಅವನನ್ನು ವಯಸ್ಸಿಟ್ಕೊಂಡು ಬರಬೇಡ. ಮಂಜಣ್ಣನ ಇವತ್ತಿನ ಪರಿಸ್ಥಿತಿಗೆ ಅವನೇ ಕಾರಣ, ಲೀಲಾ ಕೋಪದಿಂದ ಹೇಳಿದಾಗ, ತಾಯಿ ಮಗನ ಮಧ್ಯ ಸಂಬಂಧ ಕೆಡೋದಕ್ಕೆ ನೀನೇ ಕಾರಣ ಎಂಬಂತೆ ನೇಹಾಳ ಕಡೆ ನೋಡಿದರು ವಾರುಣಿ. ಅವರ ನೋಟದ ಭಾವ ತಿಳಿದರೂ ತಿಳಿಯದಂತೆ ಅಮಾಯಕ ಮೊಗ ಹೊತ್ತು ಕುಳಿತಳು ನೇಹ. ವಾರುಣಿ ಸುಹಾಸನನ್ನು ಕರೆಯದೇ ಇದ್ದಾಗ ಲೀಲಾ ಕೂಗು ಹಾಕಿದಳು. ಸುಹಾಸ! ತಾಯಿ ಕರೆದಾಗ ಅವಸರದಿಂದ ಬಂದ ಸುಹಾಸ. ತಗೋ, ನೇಹಾಗೆ ಅರ್ಶಿನ ಕುಂಕುಮ ಹಚ್ಚು, ಹೂ ಮುಡ್ಸು, ಮಗನ ಮುಖ ಕೂಡ ನೋಡದೆ ಹೇಳಿದರು ಲೀಲಾ. ಸುಹಾಸ ಅವರು ಹೇಳಿದ ಹಾಗೆ ಮಾಡಿದ. ಇಬ್ಬರೂ ದೇವರಿಗೆ ದೊಡ್ಡವರಿಗೆ ನಮಸ್ಕಾರ ಮಾಡಿ ಎಂದರು ಲೀಲಾ. ಸುಹಾಸ್ ನೇಹ ಅವರು ಹೇಳಿದಂತೆಯೇ ಮಾಡಿದರು. ವಾರುಣಿ ಕಾಲಿಗೆ ನಮಸ್ಕಾರ ಮಾಡಿದಾಗ ವಾರುಣಿಗೆ ದುಃಖ ತಡೆಯಲು ಆಗಲಿಲ್ಲ. ತನ್ನ ಮಗಳಿಂದ ಅಳಿಯನ ಜೀವನ ಹಾಳಾಗಿ ಹೋಗುವುದು ಎಂಬ ಭಯ ಅವಳನ್ನು ಕಾಡುತ್ತಿತ್ತು. ಸುಹಾಸ್ ಕಾಲಿಗೆ ಬಿದ್ದಾಗ ಅವನನ್ನು ಹಿಡಿದೆತ್ತಿ ಅವನನ್ನು ವಾತ್ಸಲ್ಯದಿಂದ ನೋಡಿದಳು.
ಅತ್ತೆ, ನಾನು ನೇಹನ್ ಚೆನ್ನಾಗಿ ನೋಡ್ಕೊಳ್ತೀನತ್ತೆ, ನೀನು ಅವಳ ಬಗ್ಗೆ ಯೋಚನೆ ಮಾಡಬೇಡ. ಮೊದಲು ಮಾಡಿದ ತಪ್ಪನ್ನು ಮತ್ತೆ ಮಾಡೋದಿಲ್ಲ ಎಂದ. ತನ್ನ ತಪ್ಪೇ ಇಲ್ಲದಿದ್ದರೂ ಕ್ಷಮೆ ಕೇಳುವ ಅವನ ಉದಾರ ಗುಣಕ್ಕೆ ಸೋತು ಹೋದಳು ವಾರುಣಿ. ತನಗಿಂತ ಮೊಳದುದ್ದ ಎತ್ತರ ಇದ್ದ ಸೋದರಳಿಯನ ಮೇಲೆ ಮಮತೆ ಉಕ್ಕಿ ಹರಿದಿತ್ತು. ನಮ್ಮನ್ನು ಕ್ಷಮಿಸ್ಬಿಡು ಸುಹಾಸ ಎಂದು ಹೇಳುತ್ತಾ ಅವನ ಎದೆಗೆ ಒರಗಿದರು. ಸುಹಾಸನ ಕಣ್ಣು ಕೂಡ ಒದ್ದೆಯಾಗಿತ್ತು. ವಾರುಣಿಯವರು ಅಳುವುದನ್ನು ನೋಡಿ ಲೀಲಾ ಅವರಿಗೆ ಸಂಕಟವಾಗಿತ್ತು. ಸುಹಾಸನ ಕಡೆ ಕಿಡಿನೋಟ ಬೀರುತ್ತಾ, ನಿನ್ನಿಂದ ಈ ಮನೆ ಮಗಳು ಕಣ್ಣೀರು ಹಾಕಾಗಾಯಿತು, ಇನ್ಮೇಲಾದರೂ ಅವಳಿಗೆ ನೆಮ್ಮದಿ ಕೊಡು ಎಂದರು ಸಿಟ್ಟಿನಿಂದ. ವಾರುಣಿಯ ನೋಟ ನೇಹಾಳ ಕಡೆ ಹರಿದಿತ್ತು. ನೇಹ ಅದ್ಯಾವುದೂ ತನಗೆ ಸಂಬಂಧ ಇಲ್ಲ ಎನ್ನುವಂತೆ ಎತ್ತಲೋ ದೃಷ್ಟಿ ಬೀರಿ ನಿಂತಿದ್ದಳು. ವಾಹ್, ಇದೇನಿದು? ಇದನ್ನು ಯಾವಾಗ ತಂದ್ರಿ? ಹಿಂದಿನಿಂದ ತನ್ನನ್ನು ಬಳಸಿ ಹಿಡಿದು ನಿಂತ ಆದಿಯ ಕೈಯಲ್ಲಿದ್ದ ನೈದಿಲೆ ಹೂವನ್ನು ಕಂಡು ಸಂತಸದಿಂದ ನುಡಿದಳು ಅದಿತಿ. ಸಂಜೆ ಕೆರೆ ದಡದ ಮೇಲೆ ವಾಕಿಂಗ್ ಹೋಗಿದ್ದೆ, ಆಗ ಇದನ್ನು ನೋಡಿ ನಿಮ್ಮ ನೆನಪಾಯಿತು, ತಗೊಂಡು ಬಂದೆ ಎಂದ ಆದಿ. ಆದಿತ್ಯನ ಪ್ರತಿಯೊಂದು ನಡೆಯೂ ಅದಿತಿಯಲ್ಲಿ ಹೊಸ ಭಾವ ಉಂಟು ಮಾಡುತ್ತಿತ್ತು. ಅವನ ಸಣ್ಣದೊಂದು ಸ್ಪರ್ಶಕ್ಕೂ ಅರಳುತ್ತಿದ್ದಳು. ಅವನ ತುಂಟ ನೋಟಕ್ಕೆ ಪ್ರತಿ ಬಾರಿಯೂ ನಾಚಿ ಕೆಂಪಗಾಗುತ್ತಿದ್ದಳು. ಅವಳ ಈ ನಾಚಿಕೆ ನೋಡುವುದೇ ಆದಿತ್ಯನಿಗೆ ಒಂದು ಸೊಬಗು. ಅದಿತಿ, I love you ಪಿಸುದಿನಿಯಲ್ಲಿ ಉಸುರಿದ. ಅವನ ಮಾತಿಗೆ ನಾಚಿ ಅವನ ಎದೆಯಲ್ಲೇ ಆಸರ ಪಡೆದಳು ಬಡಗಿ. ಈ ನೈದಿಲೆಗಿಂತ ನೀವೇ ಹೆಚ್ಚು ಕೆಂಪಗಾಗಿದ್ದೀರಾ ನಗುತ್ತಾ ಹೇಳಿದ ಆದಿತ್ಯನ ಮುಖ ನೋಡುವುದಕ್ಕೂ ಅದಿತಿ ತಲೆ ಎತ್ತಳೊಳ್ಳಳು. ತನ್ನ ಮಾತಿಗೆ ನಾಚುತ್ತಿದ್ದವಳನ್ನು ತಾನೇ ಕಾಡಿಸಿ ರಮಿಸಿ ಸುಮಧುರ ದಾಂಪತ್ಯ ಗೀತೆಯ ಮೀಟಿದ್ದ ಆದಿತ್ಯ. ಅವರಿಬ್ಬರ ನಡುವಿನ ಸರಸಕ್ಕೆ ಸಾಕ್ಷಿಯಾಗಲು ಬಯಸಿದ ಚಂದ್ರಮ ಕೂಡ ಅವರಿಗೆ ಏಕಾಂತವಿತ್ತು ಮೋಡದೊಳಗೆ ಅಡಗಿಕೊಂಡ. ವಾರುಣಿ, ಅಳ್ತಾ ಇದೆಯಾ? ಮಂಚದ ಮೇಲೆ ಮಲಗಿದ್ದ ಮಂಜಣ್ಣ ತಮ್ಮ ಮಗ್ಗುಲಲ್ಲಿ ತಮಗೆ ಬೆನ್ನಾಗಿ ಮಲಗಿದ್ದ ವಾರುಣಿಯನ್ನು ಕೇಳಿದರು. ಇಲ್ಲ ರೀ, ಅಳೋದಕ್ಕೇನಾಗಿದೆ? ತಮ್ಮ ಕಡೆ ಮುಖ ಮಾಡದೆ ಉತ್ತರ ಕೊಟ್ಟ ಹೆಂಡತಿಯ ನೋವನ್ನು ಬಲ್ಲರು ಮಂಜಣ್ಣ. ನಂಗೊತ್ತು ವಾರುಣಿ, ನಿಂಗೆ ನೇಹಾನ್ ಬಗ್ಗೆ ಯೋಚನೆ ಅಂತ. ಆದರೆ ನೀನು ಹೆತ್ತಿರೋ ಮಗಳು ನೀನು ತಿಳಿದಷ್ಟು ಮುಗ್ದೆ ಅಲ್ಲ ಅಂತ ಹೇಗೆ ಹೇಳಲಿ ನಿಂಗೆ? ನೀನು ತಿಳಿದಿರೋ ಹಾಗೆ ಸುಹಾಸನ್ನ ನಂಬಿ ಮೋಸ ಹೋಗಿಲ್ಲ ಅವಳು. ನಮ್ಮ ನಂಬಿಕೆಗೆ ಕೊಳ್ಳಿ ಇಟ್ಟಿದ್ದಾಳೆ. ಚಿನ್ನದಂಥ ಹುಡುಗ ಸುಹಾಸ್ ಇಲ್ಲದೆ ಇದ್ದಿದ್ರೆ ಇಷ್ಟು ಹೊತ್ತಿಗೆ ನಮ್ಮ ಮಗಳು ಅದ್ಯಾವ ಕೊಳಚೆಯಲ್ಲಿ ಬಿದ್ದಿರ್ತಿದ್ಲೋ ಏನೋ. ನಮ್ಮ ಮನೆ ಮರ್ಯಾದೆ ಉಳ್ಸೋಕೆ ಹೋಗಿ ಅವನ ಬದುಕನ್ನೇ ಬಲಿ ಕೊಟ್ಟಿದ್ದಾನೆ ಸುಹಾಸ. ಆದರೆ ಇದನ್ನು ನಾನು ನಿನ್ನ ಬಳಿ ಹೇಳೋ ಹಾಗೂ ಇಲ್ಲ, ಬಿಡೋ ಹಾಗೂ ಇಲ್ಲ. ಮಂಜಣ್ಣನ ಯೋಚನೆ ಸಾಗುತ್ತಿತ್ತು. ನಂಗೆ ಗೊತ್ತು ರೀ, ನಿಮಗೂ ನಿದ್ದೆ ಬರ್ತಾ ಇಲ್ಲ, ನಿಮಗೂ ನಮ್ಮ ಮಗಳು ನೇಹಾನ್ ಬಗ್ಗೆನೇ ಯೋಚನೆ ಅಂತ ನಂಗೆ ಗೊತ್ತು. ಆದರೆ ನೀವು ಅಂದ್ಕೊಂಡಿರೋ ಹಾಗೆ ನೇಹ ಪುಟ್ಟ ಮುಗ್ಧ ಹುಡುಗಿಯಾಗಿ ಉಳಿದಿಲ್ಲ ರೀ. ಅವಳು ಅವಳು ಸುಹಾಸನ್ನ ಪ್ರೀತಿಯಿಂದ ಮದುವೆ ಆಗಿಲ್ವಂತೆ, ದ್ವೇಷದಿಂದ ಮದುವೆ ಆಗಿದ್ದಾಳಂತೆ.
ಜೀವನನ ನರ್ಕ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡ್ತಾ ಇದ್ಲು ನನ್ನ ಮುಂದೆನೆ. ನನ್ನ ಮಗಳು ದೀಪ ಆಗಿ ನನ್ನ ತವರನ್ನು ಬೆಳಗಳ್ತಾಳೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅವಳು ಬೆಂಕಿಯಾಗಿ ಅದನ್ನು ಸುಡೋದಕ್ಕೆ ಹೋಗ್ತಾ ಇದ್ದಾಳೆ. ನಾನು ಏನು ಮಾಡಲಿ? ನಾನು ತಿಳ್ಕೊಂಡಿರೋ ಸತ್ಯ ಬೆಂಕಿಯಾಗಿ ನನ್ನನ್ನು ಸುಡ್ತಾ ಇದೆ. ಯಾರ ಹತ್ರನೂ ಹೇಳ್ಕೊಳ್ಳೋ ಹಾಗೂ ಇಲ್ಲ, ಬಿಡೋ ಹಾಗೂ ಇಲ್ಲ. ಇವಳ ಹಠಕ್ಕೆ ಸುಹಾಸನ್ ಜೀವನ ಎಲ್ಲಿ ಬಲಿಯಾಗುತ್ತೋ ಅನ್ನೋ ಭಯ ಕಾಡ್ತಾ ಇದೆ ನನಗೆ. ನನ್ನ ಭಯನ ಯಾರ ಹತ್ರ ಹೇಳ್ಕೊಳ್ಳಿ? ನಂಗೊತ್ತು ಮಗಳ ಯೋಚನೆಯಿಂದಾನೇ ನಿಮಗೆ ಹಾರ್ಟ್ ಅಟ್ಯಾಕ್ ಆಗಿದ್ದು ಅಂತ. ಈಗ ನಿಮ್ಮ ಹತ್ರ ಅವಳ ಬಗ್ಗೆನೇ ಯಾವ ಧೈರ್ಯದ ಮೇಲೆ ಹೇಳಲಿ? ವಾರುಣಿಯ ಮನದಲ್ಲಿ ಪದೇ ಪದೇ ನೇಹಾಳ ಮಾತುಗಳೇ ರಿಂಗಣಿಸುತ್ತಿದ್ದವು. ವಾರುಣಿ ಎಷ್ಟೇ ತಡೆದರೂ ಅವಳ ದುಃಖ ಕಣ್ಣೀರಾಗಿ ಹರಿದು ಬರುತ್ತಿತ್ತು. ವಾರುಣಿಯ ಮೈ ಅಲುಗಾಟದಿಂದಲೇ ಅವಳು ಅಳುತ್ತಿರುವುದನ್ನು ತಿಳಿದ ಮಂಜಣ್ಣ, ವಾಣಿ ಅಳಬೇಡ ಕಣೆ, ಸುಹಾಸ ನೇಹನ್ ಚೆನ್ನಾಗಿ ನೋಡ್ಕೊಳ್ತಾನೆ, ಅವಳ ಬಗ್ಗೆ ಚಿಂತೆ ಬಿಟ್ಟುಬಿಡು ಎಂದು ಹೇಳಿದ. ಮಂಜಣ್ಣನ ಮಾತು ಕೇಳಿ ವಾರುಣಿಯ ದುಃಖ ಇನ್ನೂ ಹೆಚ್ಚಾಯಿತು. ದುಃಖ ತಡೆಯಲಾರದೆ ಮಂಜಣ್ಣನ ಕಡೆ ತಿರುಗಿ ಅವನ ಎದೆಯ ಮೇಲೆ ತಲೆಯಿಟ್ಟು ಬಿಕ್ಕಿದಳು. ಅದೇಕೋ ಮಂಜಣ್ಣನಿಗೆ ಬರೀ ಶಬ್ದಗಳಿಂದ ವಾರುಣಿಯನ್ನು ಸಮಾಧಾನ ಮಾಡುವುದು ಸಾಧ್ಯವಿಲ್ಲ ಎನಿಸಿತು. ನಿಧಾನವಾಗಿ ಅವಳ ನೆತ್ತಿಯ ಮೇಲೆ ತಮ್ಮ ತುಟಿಗಳನ್ನು ಊರಿದರು. ಅವಳನ್ನು ಸಂತೈಸುವಂತೆ ತಲೆ ಹಾಗೂ ಬೆನ್ನನ್ನು ಸವರುತ್ತಾ ಸಮಾಧಾನ ಮಾಡಿದರು. ನಾಳೆ ಸಿದ್ದು ಹೆಂಡತಿ ಕೋಮ್ಲಂಗೆ ಹೂ ಮುಟ್ಸೋ ಶಾಸ್ತ್ರ ಇದೆ ಸೌಭಾಗ್ಯಮ್ಮ, ನೀವು ನಿಮ್ಮ ಸೊಸೆನ ಕರ್ಕೊಂಡು ಬರಬೇಕು. ಹೀಗೊಂದು ಕರೆ ಬಂದಿತ್ತು ಲತಾ ಅವರಿಂದ. ಮದುವೆಯಲ್ಲಾದ ಕಹಿ ಘಟನೆಗೆ ಸಿದ್ದುವನ್ನು ಕ್ಷಮಿಸಿದ್ದರೂ ಮತ್ತೆ ಅವರ ಮನೆಯವರೊಡನೆ ಯಾವುದೇ ಸಂಪರ್ಕ ಬೇಡ ಎನ್ನುವುದು ಅದಿತಿಯ ನಿಲುವಾಗಿದ್ದರೂ ಗಂಡ ಮತ್ತು ಅತ್ತೆ ಹೇಳಿದಾಗ ಅವರ ಮನೆಗೆ ಹೋಗುವುದಕ್ಕೆ ಒಲ್ಲೆ ಎನ್ನಲಾರದೆ ಹೋದಳು. ಸಿರಿವಂತರ ಮನೆಯ ಕಾರ್ಯಕ್ರಮದಂತೆಯೇ ಅದ್ದೂರಿಯಾಗಿಯೇ ನಡೆದಿತ್ತು ಹೂ ಮುಡಿಸುವ ಶಾಸ್ತ್ರ. ಊರಿನ ಹತ್ತಾರು ಮುತ್ತೈದೆಯರು ಅಲ್ಲಿ ನೆರೆದಿದ್ದರು. ಸಣ್ಣ ಜರೆಯಂಚಿನ ಸೀರೆ ಉಟ್ಟು ಸೌಭಾಗ್ಯಮ್ಮನ ಜೊತೆ ಅಲ್ಲಿಗೆ ಬಂದಳು ಅದಿತಿ. ಸಿದ್ದು, ಲತಾ, ಕೋಮಲ ಎಲ್ಲರೂ ಆದರದಿಂದ ಅವರ ಸ್ವಾಗತ ಮಾಡಿದರು. ಸಿದ್ದುವಿಗೆ ಈಗ ಅದಿತಿಯ ಎದುರಿಗೆ ಯಾವ ಮುಜುಗರವೂ ಇಲ್ಲ. ಕೋಮಲಳ ಉದರದಲ್ಲಿ ತನ್ನ ಅಂಶ ಬೆಳೆಯುತ್ತಿದೆ ಎಂಬ ಕಾರಣಕ್ಕೋ ಏನೋ ಅವನು ಕೋಮಲಳನ್ನು ಮನಃಪೂರ್ವಕವಾಗಿ ಪ್ರೀತಿಸುತ್ತಿದ್ದ, ಗೌರವಿಸುತ್ತಿದ್ದ. ಅದಿತಿಯ ನೆನಪು ಒಮ್ಮೊಮ್ಮೆ ಆದರೂ ಅದಕ್ಕೆ ಅಂತಹ ವಿಶೇಷ ಗಮನ ನೀಡುತ್ತಿರಲಿಲ್ಲ. ಮೊದಲು ಸ್ವಲ್ಪ ಹಿಂಜರಿಕೆ ಎನಿಸಿದರೂ ನಂತರ ಎಲ್ಲರ ಜೊತೆ ಬೆರೆತಳು ಅದಿತಿ. ಇವಳೇ ನೋಡು, ಮೊದಲು ಸಿದ್ದುಗೆ ಅಂತ ಗೊತ್ತಾಗಿದ್ದ ಹುಡುಗಿ. ಸಿದ್ದು ಮದುವೆ ದಿನಾನೇ ಇವಳು ಮದುವೆಯಾಗಿದ್ದು. ಆದರೂ ಏನೂ ವಿಶೇಷ ಇಲ್ಲ ಇನ್ನು. ನೋಡೋಕೆ ತೆಳ್ಳಗೆ ಬೆಳ್ಳಗೆ ಅಪ್ಸರೆ ಇದ್ದ ಹಾಗಿದ್ರೆ ಏನು ಬಂತು, ಒಳದಲ್ಲೊಂದು ಕೂಸಿಲ್ಲ ಅಂದಮೇಲೆ. ಸಿದ್ದುವಿನ ಸೋದರತ್ತೆ ರತ್ನ ಬೇಕೆಂದೇ ಅದಿತಿಯ ಕಿವಿಗೆ ಬೀಳುವಂತೆ ಪಕ್ಕದಲ್ಲಿ ಕುಳಿತಿದ್ದ ಹೆಂಗಸಿನ ಬಳಿ ಹೇಳಿದಳು. ಅದಿತಿ ಆ ಮಾತುಗಳು ತನಗೆ ಕೇಳಿಸಲೇ ಇಲ್ಲ ಎಂಬಂತೆ ತನ್ನ ಪಾಡಿಗೆ ತಾನು ಕುಳಿತಿದ್ದಳು.
ಅದಿತಿಯ ಮುಖದ ಮೇಲೆ ಯಾವ ಏರಿಳಿತವೂ ಕಾಣದೇ ಇದ್ದಾಗ ರತ್ನಾಳಿಗೆ ನಿರಾಸೆಯಾಯಿತು. ಅದೆಂಥ ಕಾಲ್ಗುಣನೋ ಏನೋ, ಇವಳು ಮದುವೆ ಆಗಿ ಬಂದ್ಲು, ನಾದ್ನಿ ಮದುವೆ ನಿಂತೋಯ್ತು ಎಂದರು ಕೈಬಾಯಿ ತಿರುಗುತ್ತಾ. ಆದರೆ ಆ ಹುಡುಗಿ ಮದುವೆನ ಇವಳೇ ನಿಂತು ಮಾಡಿಸಿದ್ಲಂತೆ. ಇಬ್ಬರ ಮಾತು ಕೇಳುತ್ತಾ ಕುಳಿತಿದ್ದ ಇನ್ನೊಬ್ಬ ಹೆಂಗಸು ನುಡಿದಳು. ಹ್ಞೂ, ಇವಳೇ ಮಾಡಿಸಿದ್ದಂತೆ. ಹೋಗಿ ಗಂಡಿನವ್ರ ಮನೆಯವ್ರ ಕಾಲಿಗೆ ಬಿದ್ದು ನನ್ನ ತಪ್ಪಾಗಿದೆ ಕ್ಷಮಿಸಿ ಅಂತ ಬೇಡ್ಕೊಂಡ್ಲಂತೆ. ಅವ್ರಿಗೂ ಕರುಣೆ ಉಕ್ಕು ಬಂದು ಮದುವೆ ಮಾಡ್ಕೊಂಡ್ಲಂತೆ. ಪ್ರತ್ಯಕ್ಷವಾಗಿ ಕಂಡವರ ರೀತಿ ವರ್ಣಿಸಿದರು. ಅಂತೂ ಮದುವೆ ಆಯ್ತಲ್ಲ ಬಿಡಿ, ಮತ್ತೊಬ್ಬಳು ಒಗ್ಗರಣೆ ಹಾಕಿದಳು. ಮದುವೆ ಏನೋ ಆಯಿತು, ಆದರೆ ಮಾವ ಮನೆ ಬಿಟ್ಟು ಹೋದ್ನಲ್ಲ, ಅದಕ್ಕೇನು ಹೇಳ್ತೀರಿ? ಅದು ಇವಳು ಕೆಟ್ಟ ಕಾಲ್ಗುಣದಿಂದಾನೇ ತಾನೇ. ರತ್ನಮ್ಮ ನಂಜು ಕಾರುವುದನ್ನು ಮಾತ್ರ ಬಿಡಲೊಲ್ಲಳು. ಇವರ ಮಾತುಗಳು ಆಗಷ್ಟೇ ಸೊಸೆಯ ಪಕ್ಕ ಕೂರಲು ಬಂದ ಸೌಭಾಗ್ಯಮ್ಮನವರ ಕಿವಿಗೆ ಬಿತ್ತು. ಅವರ ಮಾತಿಗೆ ಉತ್ತರ ಕೊಡಲು ಎದ್ದು ನಿಂತ ಸೌಭಾಗ್ಯಮ್ಮ ಅವರನ್ನು ಕೈ ಹಿಡಿದು ಅವರ ಜಾಗದಲ್ಲಿ ಕೂರಿಸಿದಳು ಅದಿತಿ. ಸೌಭಾಗ್ಯಮ್ಮ ಸೊಸೆಯ ಮುಖ ನೋಡಿದರು. ಬೇಡ ಎಂಬಂತೆ ಅಡ್ಡಡ್ಡ ತಲೆ ಆಡಿಸಿದಳು. ಸುಮ್ಮನೆ ಇಲ್ಲಿ ಗಲಾಟೆ ಯಾಕತ್ತೆ, ಪಿಸುನುಡಿಯಲ್ಲಿ ನುಡಿದಳು ಅದಿತಿ. ಸೌಭಾಗ್ಯಮ್ಮನವರಿಗೂ ಸೊಸೆಯ ಮಾತು ಸರಿ ಎನಿಸಿ ಸುಮ್ಮನಾದರು. ಸೌಭಾಗ್ಯಮ್ಮ ರತ್ನಳ ಕಡೆ ಕೆಂಗಣ್ಣು ಬೀರಿ ಅಲ್ಲಿಯೇ ಕುಳಿತರು. ಅವರ ಮಾತಿಗೆ ಬೆಲೆ ಕೊಡಬಾರದೆಂದು ಎಷ್ಟೇ ಅಂದುಕೊಂಡರೂ ಅದಿತಿಯ ಮನಸ್ಸಿಗೆ ನೋವಾಗಿದ್ದಂತೂ ಸುಳ್ಳಲ್ಲ. ಸೊಸೆಯ ಮುಖ ಸ್ವಲ್ಪ ಕಳೆಗುಂದಿದ್ದನ್ನು ಕಂಡು ಸೌಭಾಗ್ಯಮ್ಮ ಅವಳ ಬಲಹಸ್ತದ ಮೇಲೆ ತಮ್ಮ ಕೈಯಿಟ್ಟರು. ಅದನ್ನು ಮೃದುವಾಗಿ ಅದುಮಿ ನಿನ್ನ ಜೊತೆಗೆ ನಾವಿದ್ದೇವೆ ಎಂಬ ಸಂದೇಶ ರವಾನಿಸಿದರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.